ಸಮಾಜದ ಬಂಧುಗಳಿಗೆ ನಮಸ್ಕಾರ. ಧಾರವಾಡ ಹುಬ್ಬಳ್ಳಿನಲ್ಲಿ ಎಲ್.ಜಿ ಬಡಿಗೇರವರು ಸಮಾಜಕ್ಕೋಸ್ಕರ ಭಾಳ ಹೋರಾಟಗಳಲ್ಲಿ ಭಾಗವಹಿಸಿ ಸಂಘಟನೆಗೆ ಒಂದು ದಾರಿದೀಪ ಆಗಿದ್ದರು. ಇತ್ತೀಚೆಗೆ ಅವರ ಆರೋಗ್ಯ ಸರಿ ಇಲ್ಲ, ನನ್ನ ನೋಡಬೇಕು ಅಂದಾಗ ನಾನು ಅವ್ರ ಮನೆಗೆ ಹೋಗಿ ಮುಖಂಡರ ಜೊತೆ ಅವರಿಗೆ ಒಂದು ಸನ್ಮಾನ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ದೇವರು ನಿಮಗೆ ಕಾಪಾಡಲಿ ಅಂತೇಳಿ ಬಂದಿದ್ದೆ. ಅವ್ರು ತುಂಬ ಚೆನ್ನಾಗಿದ್ದರು. ಮತ್ತು ಧಾರವಾಡನಲ್ಲಿ, ಹುಬ್ಳಿನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲೂ ಕೂಡ ಅವ್ರು ಭಾಗವಹಿಸಿದ್ರು. ನಿನ್ನೆ ರಾತ್ರಿ ದಿಢೀರ್ನೆ ಅವರು ವಿಶ್ವಕರ್ಮನ ಪಾದ ಸೇರಿದ್ದಾರೆ. ನಿಜಕ್ಕೂ ಸಮಾಜಕ್ಕೆ ಬಹಳ ದೊಡ್ಡ ನಷ್ಟ. ಆ ಭಾಗದಲ್ಲಿ ಅವರು ಬಹಳಷ್ಟು ಹೋರಾಟ ಮಾಡಿದರು. 25 ವರ್ಷಗಳ ಕಾಲ ನನ್ನ ಜೊತೆ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದರು. ಅವರ ನೋವು ಅವ್ರ ಮನೆಯವರಿಗೆ, ಅವರ ಕುಟುಂಬದವರಿಗೆ ತಡೆಯುವಂಥ ಶಕ್ತಿನ ಭಗವಂತ ಕೊಡಲಿ. ಎಲ್.ಜಿ ಬಡಿಗೇರವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಾನು ಧಾರವಾಡಕ್ಕೆ ಬಂದು ಹೋಗುವಂಥ ಸಂದರ್ಭದಲ್ಲಿ ಮತ್ತೆ ಅವ್ರ ಮನೆಗೆ ಹೋಗಿ ನಾನು ಸಾಂತ್ವನ ಹೇಳ್ತೇನೆ. ಈಗ ನಾನು ಪುತ್ತೂರಿಗೆ ಹೊರಟಿದ್ದೇನೆ, ನನಗೆ ಬರೋಕ್ಕಾಗ್ತಾ ಇಲ್ಲ. ಅದರಿಂದ ಮಹಾಸಭಾದ ಜೊತೆ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಅವರಿಗೆ ಒಂದು ಗೌರವಪೂರ್ಣವಾದಂಥ ವಿದಾಯವನ್ನು ಅವರ ಅಂತ್ಯಕ್ರಿಯೆಯಲ್ಲಿ ತೊಡಗಿಸ್ಕೋಬೇಕು, ಕೊನೆಯವರೆಗೂ ಅವ್ರ ಜೊತೆಯಲ್ಲಿ ಅಂತ್ಯಕ್ರಿಯೆ ಆಗೋವರೆಗೂ ಇರಬೇಕು ಅನ್ನುವಂಥ ಮನವಿನ ಮಾಡ್ತಾ ಮತ್ತೊಂದು ಸರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊತೇನೆ. ನಮಸ್ಕಾರ.